Hi, welcome to my channel. Christmas season ಇನ್ನೇನು ಬಂತು, ನಾವು ಮಂಗಳೂರಿನಲ್ಲಿರುವ ದುಬೈ ಮಾರ್ಕೆಟಿಗೆ ಶಾಪಿಂಗಿಗಂತ ಬಂದಿದ್ದೇವೆ. ಸೊ ಇಡೀ ಮಾರ್ಕೆಟ್ ನೀವು ನೋಡ್ಬೋದು, ಫುಲ್ಲು ಲೈಟಿಂಗ್ಸ್ ಲೈಟಿಂಗ್ಸ್, ಎಲ್ಲಿ ನೋಡಿದರೂ ಲೈಟಿಂಗ್ಸೇ. ಯೂಶ್ವಲಿ ನಾವು ಇದೇ ದುಬೈ ಮಾರ್ಕೆಟಲ್ಲಿ ಏನು ಶಾಪ್ ಉಂಟು ಗ್ರೀಟ್ ಆ್ಯಂಡ್ ಗಿಫ್ಟ್ ಅಂತ, ಆ ಶಾಪಲ್ಲೇ ಪರ್ಚೇಸಿಂಗ್ ಮಾಡೋದು. ಸೊ ಈ ಟೈಮ್ ಕೂಡ ನಾವು ಅದೇ ಶಾಪಿಗೆ ಬಂದಿದ್ದೇವೆ. ಸೊ ನನ್ನ ಮನೆಯಾಗಿ ಇದು ಮೊದಲನೇ ವರ್ಷ ನಾನು ಕ್ರಿಬ್ಬನ್ನು ಮಾಡುವ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಸೊ ಕ್ರಿಬ್ಬಿಗೆ ಸೆಟ್ಟನ್ನು ನೋಡಲಿಕ್ಕಂತ ನಾವು ಬಂದೆ.
ಬಾಂಬೆ ತಗೊಂಡ್ರೆ.
ಮೊದಲೆಲ್ಲ ಸಿಂಗಲ್ ಥರ ಬರ್ತಾ ಇತ್ತು, ಈಗ ಎಲ್ಲ ಬೇರೆ ಆಗಿಬಿಟ್ಟಿದೆ ಎಲ್ಲ. ನೋಡ್ಬೋದು ನೀವು, ಶಾಪಿಗೆ ಎಂಟ್ರಿ ಆಗ್ತಾ ಇದ್ದೇವೆ. ಸೊ ಎಂಟ್ರಿ ಆಗ್ತಿದ್ದಾಗೆ ಎಲ್ಲ ಹೊರಗಡೆ ಇಟ್ಟಿದ್ದಾರೆ, ಕ್ರಿಸ್ಮಸ್ ಟ್ರೀ ಆಗಲಿ decorations ಆಗಲಿ ಎಲ್ಲ ಕೂಡ ನೋಡ್ಬೋದು. ತ್ರೀ ಹಂಡ್ರೆಡ್ ಇದಕ್ಕೆ ಒಂದು ಸೆಟ್ಟಿಗೆ. ಸ್ಟಾರ್ಸ್ ಕೂಡ ಅಷ್ಟೇ ಒಳ್ಳೆದುಂಟು. ಇದು ಗ್ರೀಟ್ ಆ್ಯಂಡ್ ಗಿಫ್ಟ್ ಶಾಪ್ ಅಲ್ಲ, ಅದರ ಕೆಳಗಡೆ ಇರುವ ಶಾಪ್.
उसमें बड़ा नहीं ना? बड़ा नहीं, बड़ा नहीं। वही।
ಜಸ್ಟ್ ನಾವು ನೋಡ್ಲಿಕ್ಕಂತ ಹೋಗಿದ್ದೆ ಅಲ್ಲಿ.
वो तीन कौन सा कलर?
ಸೊ ಪರ್ಚೇಸಿಂಗ್ ಮಾಡೋದು ಗ್ರೀಟ್ ಆ್ಯಂಡ್ ಗಿಫ್ಟ್ ಶಾಪಲ್ಲಿ. ಕ್ರಿಸ್ಮಸ್ ಟ್ರೀ ನೋಡಿ ಎಷ್ಟು ಒಳ್ಳೆದುಂಟು. ಸೊ ಇದೆಲ್ಲ ಕ್ರಿಸ್ಮಸ್ ಗಿಫ್ಟ್ಸ್, ಏನು ಕ್ರಿಸ್ಮಸ್ ಟ್ರೀಗೆ ನಾವು ಹಾಕ್ತೇವೆ ಅದು decorations ಅಷ್ಟು ಉಂಟು. ಯಾವುದು ತಗೊಳ್ಳೋದು ಯಾವುದು ಬಿಡೋದಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಡೆಕೋರೇಷನ್ ಉಂಟು. ನಾನು ಬಂದುಬಿಟ್ಟು ಫಸ್ಟ್ ಟೈಮ್ ಕ್ರಿಬ್ ಮಾಡೋದ್ರಿಂದ ಈ ಎಲ್ಲ ಸೆಟ್ಗಳನ್ನು ಇಸ್ಕೊಂಡೆ. ಈ ಸೆಟ್ಗ ಸೆಟ್ ಏನುಂಟು, ಆಡು, ಕುರಿ ಮತ್ತು ಕ್ಯಾಮಲ್, ಇವೆಲ್ಲ ನನ್ನ ಹತ್ರ ಇರಲಿಲ್ಲ. ಮನೆ ಆದಮೇಲೆ ಫಸ್ಟ್ ಟೈಮ್ ಹೊಸದಾಗಿ ತಗೊಂಡು ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತೇಳಿ ಎಲ್ಲ ತಗೊಂಡು ಬಂದಿದ್ದೇನೆ. ನಾವು ಸಣ್ಣ ಇರುವಾಗ ಮಣ್ಣಿಂದ ಮಾಡಿದ ಈ ಸಣ್ಣ ಆಡು, ಕುರಿ ಏನು ನಾವು ಕ್ರಿಬ್ಬಲ್ಲಿ ಯೂಸ್ ಮಾಡ್ತೇವೆ ಆ ಥಿಂಗ್ಸ್ ಎಲ್ಲ ಮಣ್ಣಿಂದ ಮಾಡಿದ್ದು ಸಿಗ್ತಾ ಇತ್ತು. ಈಗ ಎಲ್ಲ ಬೇರೆ ಬೇರೆ ಮೆಟೀರಿಯಲಿಂದ ತಯಾರಿಸ್ತಾರೆ. ನಾನು ಪಿ ಒ ಪಿಯಿಂದ ಮಾಡಿದ ಈ ಸ್ಟ್ಯಾಚುಗಳನ್ನು ತೆಗೆದುಕೊಂಡೆ. ಇದು ಬಂದುಬಿಟ್ಟು ನಂದು ಕ್ರಿಬ್ಬಿದು ಲುಕ್ಕು. ನೈ ಕ್ರಿಬ್ ರೆಡಿಯಾಗಿದೆ. ತಂದ ಸ್ಟ್ಯಾಚೂಸ್ಗಳನ್ನು ಒಂದೊಂದಾಗಿ ಜೋಡಿಸ್ತಾ ಜೋಡಿಸ್ತಾ ಇದ್ದೇನೆ. ಇದು ಫ್ಯಾಮಿಲಿ. ಫೈನಲ್ ಆಗಿ Saint Joseph and Mother Mary statue. And this will be the final look.